ನಮಸ್ಕಾರ. ಬೆಂಗಳೂರು ದೂರದರ್ಶನ ಕೇಂದ್ರದ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುತ್ತಿದ್ದೇವೆ. ಮೊದಲಿಗೆ ಜನಪ್ರಿಯ ನಿರೂಪಕಿ ಶ್ರೀಮತಿ Aparna Vasತಾರೆ ಅವರಿಂದ ಕನ್ನಡ ನಾಡು, ನುಡಿ, ಭಾಷೆ ಮತ್ತು ಅಭಿಮಾನ ಕುರಿತ ವಿಚಾರ ಸಂವಾದವನ್ನು ನಿಮ್ಮ ಮುಂದಿರಿಸುತ್ತಿದ್ದೇವೆ.
ನನ್ನ ಗುರುತು ಕನ್ನಡ, ನನ್ನ ಅಸ್ತಿತ್ವ ಕನ್ನಡ. ನೀನೇನೋ, ನಾನೊಬ್ಬ ಕನ್ನಡಿಗಳು, ನೀ ಎಲ್ಲಿದ್ಯಾ, ನಾ ಕರ್ನಾಟಕದಲ್ಲಿದ್ದೀನಿ ಅಂದಮೇಲೆ ಅದು ನನ್ನ ಆಡು ಭಾಷೆ, ನನ್ನ ಹೃದಯದ ಭಾಷೆ, ನನ್ನ ಮನದ ಭಾಷೆ, ನನ್ನ ಪಿಸುಮಾತು ಎಲ್ಲವೂ ಹೌದಲ್ವಾ? ಅದು ಖಂಡಿತ ಕಷ್ಟ ಅಲ್ಲವೇ ಅಲ್ಲ. ಕಷ್ಟ ಅಂತ ಹೇಳೋರ್ನ ನಾನು ಯಾಕೆ ಕಷ್ಟ, ಏನು ಕಷ್ಟ ಅಂತ ನಾನು ಒಂದು ಬೆರಗುಗಣ್ಣಿನಿಂದ ನೋಡ್ತೀನಿ. ಬೇರೆ ಯಾವುದನ್ನು ನಾವು ಬೇಡ ಅಂತಿಲ್ಲ, ಆದರೆ ಅದರ ಹೇರಿಕೆ ತಪ್ಪು, ಆಯ್ಕೆ ನಮ್ಮದಾಗಿರ್ಬೇಕು. ಆಮೇಲೆ ನಾನು ಎಲ್ಲೋ ಬೇರೆ ಯಾವುದೋ ನೆಲದಲ್ಲಿ ಕುತ್ಕೊಂಡು ನನ್ನ ಭಾಷೆ ನೀವು ಮಾತಾಡಿದ್ದು, ನನ್ನ ನೆಲದಲ್ಲಿ ನನಗೆ ಸಹಜವಾಗಿ ಒಲಿದು ಬಂದಿರುವ ಭಾಷೆ ಅಥವಾ ಸಂಸ್ಕೃತಿ ಅಥವಾ ನನ್ನ ರೀತಿ ನೀತಿ ನಿಲುವು ಒಲವು ಇವುಗಳನ್ನು ನಾನು ಇಟ್ಕೊಂಡಿದ್ದೀನಿ. ನೀವು ನಮ್ಮ ನೆಲಕ್ಕೆ ಬಂದಿದ್ದೀರಿ, ದಯವಿಟ್ಟು ಇದನ್ನು ಗೌರವಿಸಿ, ಸಾಧ್ಯ ಆದರೆ ಕಲೀರಿ. ಬೇರೆ ನೆಲದಿಂದ ಬಂದು ನಿಮ್ಮತನವನ್ನ ಇಲ್ಲಿ ಪ್ರತಿಷ್ಠಾಪಿಸೋದಾದ್ರೆ ನಾವೆಲ್ಲಿಗೆ ಹೋಗೋಣ? ಇಷ್ಟೇ ನನ್ನ ನಿಲುವು. ಈಗ ನಾನು ನಿಮ್ಮ ನೆಲಕ್ಕೆ ಬಂದಾಗ ಅದನ್ನು ಕೇಳಿದಾಗ ನೀವು ಹೇಗೆ ಪರಿಗಣಿಸ್ತೀರಾ, ನೀವು ಗೌರವಿಸ್ತೀರಾ? ನಾವು ನಿಜವಾಗ್ಲೂ ಸಹಿಷ್ಣುಗಳು, ಎಲ್ಲರನ್ನೂ ಒಪ್ಪಿ ಅಪ್ಪಿಕೊಳ್ಳುವಂಥವ್ರು ಅನ್ನೋದಕ್ಕೆ ಇವತ್ತು ಬೆಂಗಳೂರು ಅಂತ ಒಂದು ನಗರನೇ ದೊಡ್ಡ ಉದಾಹರಣೆ. ರಾಜಧಾನಿ, ಕರ್ನಾಟಕದ ರಾಜಧಾನಿ. ಎಷ್ಟು ಜನ ಕನ್ನಡಿಗರಿದ್ದಾರೆ, ಎಷ್ಟು ಕಡೆ ಬೇರೆ ಭಾಷೆಗಳು ರಾರಾಜಿಸ್ತಿವೆ, ನಮ್ಗೆಲ್ಲರಿಗೂ ಗೊತ್ತಿದೆ. ನಾವು ಅದು ಯಾವುದನ್ನು ನಿರಾಕರಿಸಿಲ್ಲ. ನಮ್ಮ ಕೋರಿಕೆ ಇಷ್ಟೇ, ಅಯ್ಯ ಇದು ನಮ್ಮ ಭಾಷೆ, ಕಲ್ತ್ಕೊಳ್ಳಿ, ಮಾತಾಡಿ. ಈಗ ಏನಾಗಿದೆ, ಆ ನೆಲದಲ್ಲಿ ಹೋಗಿ ನಮ್ಮನ್ನ ನಾವು ಪ್ರತಿಷ್ಠಾಪಿಸ್ಕೊಂಡಿಲ್ಲ, ನಾವು ಇದು ಅಂತ ಹೇಳಿಲ್ಲ. ಹಾಗಾಗಿ ಅವ್ರಿಗೆ ಉತ್ತರ ಕೊಡಕ್ಕೆ ಇದು ಉದ್ದಟತನ ಅಂತಾರೆ. ಈಗ ನಾವು ಅದನ್ನ ಮಾಡಿದಾಗ ಅವ್ರ ಪ್ರತಿಕ್ರಿಯೆ ಏನು ನಮ್ಗೆ ಗಮನಿಸೋಕೆ ಅವಕಾಶ ಬಂದಿಲ್ಲ, ಹೌದ್ ತಾನೆ? ಯಾಕೆಂದ್ರೆ ಸಾಮಾನ್ಯವಾಗಿ ನಾವೆಲ್ಲರೂ ಎಲ್ಲದರಲ್ಲೂ ಹಿತಾಮಿತ, ಅಭಿಮಾನದಲ್ಲೂ, ಆಮೇಲೆ ಮೃದು. ಅಲ್ಲೆಲ್ಲೋ ಹೋದಾಗ, ಬೇರೆ ಕಡೆ ಹೋದಾಗ ಅಲ್ಲಿಯವರಾಗಿ ನಾವು ಒಗ್ಕೊಂಡ್ಬಿಡ್ತೀವಿ. ಹಾಗಾಗಿ ಅವ್ರಿಗೆ ಬಹುಶಃ ಆ ಪ್ರಶ್ನೆನೇ ಬರೋದಿಲ್ಲ. ಈಗ ಯಾವತ್ತೂ ಇದನ್ನೇ ಪ್ರತಿಪಾದಿಸೋದು, ನಮ್ಮತನ ಅಂತ ಒಂದಿಡ. ಈಗ ನಮ್ಮದು ಒಂದು ಗುರುತು, ಅಪರ್ಣ ಅಂದ್ರೆ ಒಂದು ಗುರುತು. ಅದನ್ನ ನಾವು ಉಳಿಸ್ಕೊಂಡಾಗ ಯಾರು ನಮ್ಗೆ ಹೇರಿಕೆ ಮಾಡೋಕ್ ಸಾಧ್ಯ ಇಲ್ಲ. ಆಮೇಲೆ ಹೇರಿಕೆ ಮಾಡದನ್ನ ನಾವು ಅಳವಡಿಸ್ಕೊಂಡಾಗ ನಾವು ನಾವಾಗಿರೋಲ್ಲ, ಅಲ್ಲೊಂದು ಕೃತಕತೆ ಇರುತ್ತೆ, ಅಲ್ಲೊಂದು ಅಸಹಜತೆ ಇರುತ್ತೆ, ಅದನ್ನ ಬಹುಶಃ ಜನ ಒಪ್ಕೊಳ್ಳಲ್ಲ.
ನಿಜ.
ಇದುವರೆಗೂ ಬೆಂಗಳೂರು ದೂರದರ್ಶನ ಕೇಂದ್ರದ ಕಾರ್ಯಕ್ರಮಗಳನ್ನು ನೋಡಿದಿರಿ. ಇನ್ನು ಮುಂದೆ ದೆಹಲಿಯಿಂದ ರಾಷ್ಟ್ರೀಯ ಕಾರ್ಯಕ್ರಮ. ನಮಸ್ಕಾರ.